ಮಾಡುವಂಥ ಪ್ರಶ್ನೆಗಳು ಹೆಂಗದಪ್ಪ ಅಂತಂದ್ರ, ಬೃಹಸ್ಪತಿಯ ಏನೆಯಲ್ಲಿ ದುಃಖದಿಂದ ಏನು ಅಡಗಿದೆ? ಎರಡನೇ ಸವಾಲ, ಶಂಕರನು ತನ್ನ ಯಾವ ಏನವನ್ನು ತೋರಿಸಿದನು? ಮೂರನೇ ಸವಾಲ, ಜಯಂತನು ಯಾವ ಸಂಪನ್ನನು ಏನವ ರೇಣ್ಯನೂ ಆಗಿದ್ದನು? ನಾಲ್ಕನೇ ಸವಾಲ, ಸೀತೆಯನ್ನು ಹುಡುಕಲು ಯಾವನೊಂದಿಗೆ ಓನ ಏನ ಅಲೆದ? ಐದನೇ ಸವಾಲ, ಮೋಹಿನಿಯ ಏನನ್ನು ಏನಸ್ಸಿನಲ್ಲಿ ಪರ್ಯಾಲೋಚಿಸಿದ? ಆರನೇ ಸವಾಲ, ಗಂಗಾ ಏನೆಯು ಪಶ್ಚಿಮ ಏನದಲ್ಲಿ ಅಶ್ವಿನೇಶ್ವರ ಅಂತಕ್ಕಂಥದ್ದು ನಾವು ಹಾಕುವಂಥ ಹೆಣ್ಣಿನ ಮೂರು ಮತ್ತು ಗಂಡಿನ ಮೂರು ಪ್ರಶ್ನೆಗಳು.
ಚುಂಚನೂರ್ ಅವರು ಕೇಳಿ ಸರ. ಭೋಗವತಿ ಏನ ಎದಕ್ಕೆ ಹೋಗೋಣ? ಎರಡನೇದು ಗಾಯತ್ರಿ ಏನವು ಏನ ವಿಧವಾಗಿರುವುದು. ಮೂರನೇದು ವಿಷ್ಣುವಿನ ಯಾವ ತೀರ್ಥ ಸ್ವೀಕರಿಸಿದವನಿಗೆ ಅಕಾಲ ಯಾವನೂ ಇಲ್ಲ. ನಾಲ್ಕನೇದು ಊರ್ವಶಿ ಅವನ ಯಾವ ಯಾರಿತ್ರಿಯನ್ನು ಏನಳಿ ಹಾಡಿದಳು. ಐದನೇದು ಅಗ್ನಿ ಇಲ್ಲದಿದ್ದರೆ ಯಾವನ ಏನಲ್ಲಿ ಹಾಕಬೇಕು. ಆರನೇದು ರಾಹು ಯಾವಳನೆ ಸಂಧಿಸಿದ. ಇವು ಆರು ಸವಾಲು ಚುಂಚನೂರ್ ಅವ್ರ ಸರ.
ಪಾಳ್ಯಕ್ಕೊಂದು ಘರ್ಷಣೆ ಹೇಳಿ ಅದನ್ನೂ ಮಾಡಲಿಲ್ಲ. ಅಂದ್ರೆ ಕಮಿಟಿ ಅವ್ರಿಗೆ ನೈ ಮರ್ಯಾದೆ.
ಸರ್ ನಾ ಮಾಡೇನ್ರಿ, ನೀವು ಕೇಳಿಸ್ಕೊಂದಿಲ್ಲ ನೋಡ್ರಿ.
ಕೇಳ್ಸ್ಕೊಂಡೇನು ಬಿಡ್ರಿ, ಇದು ತಗೋರಿ. ಈಗ ಟೈಮಿಂಗ್ ನೋಡ್ರಿ, ಮೂರುವರೆ. ಹೌದು, ಮತ್ತೆ ಬಿಡ್ಸಾಕ್ ಬೇಕಲ್ಲ, ಎಲ್ಲ ಮೂರು ಗಂಟೆ ತೋರಿ. ಟೈಮಿಂಗ್ ಮೂರು ಗಂಟೆ ನೋಡ್ರಿ.
ನಾಗನೂರ ಹೊಳಸಲದಾಡಿ ಮಾಧವನಂದಾಂದ ಕಟ್ಟರ ಗೋಡೆ, ಮಾಧವನಂದಾಂದ ಕಟ್ಟರ ಗೋಡಿ, ಭಕ್ತರ ಬರತಾರ ವರಗಳ ಬೇಡಿ. ಅಂದ ಬಸಮ್ಮ ಕೈ ಮಾಡಿ ರೋಡ್ ಮೇಲೆ ಹೊಂಟಂಗ ಮೋಟರ್ ಗಾಡಿ, ಅಂದ ಬಸಮ್ಮ ಕವಿಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ಮೋಟರ್ ಗಾಡಿ.
ಏ ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ನೀ ಬಂದೆ ಹತ್ತಿ ಗಾಡಿ, ಸಬರಾಗ ಸಟ್ಟ ಹೊಡಿ, ಸಬರಾಗ ಸಟ್ಟ ಹೊಡಿ. ಆ, ಆ, ಆ.
ಹಲೋ ಹಲೋ, ಏ ಪಾಯರಟ್ ಯಾರು ಕೊಟ್ರಿ ಜಲ್ದಿ ಹೇಳ್ರಿ.
ರೊಕ್ಕ ಕೊಟ್ಟಾರ ಹೇಳಿ.